ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಜಿಲ್ಲೆಯ ಎಲ್ಲ ಸಂಘಟನೆಗಳನ್ನು ಒಗ್ಗೂಡಿಸುವ ಉತ್ತರಕನ್ನಡ ಜಿಲ್ಲಾ ನಾಗರಿಕ ಸಂಘ ಸಂಸ್ಥೆಗಳ ಒಕ್ಕೂಟ ರಚನೆ ಮಾಡಿದ್ದು, ಯಾವುದೇ ಕಾರಣಕ್ಕೂ ಜನವಿರೋಧಿಸುವ ಯೋಜನೆಗಳನ್ನು ಬೆಂಬಲಿಸುವುದಿಲ್ಲ ಎಂದು ಒಕ್ಕೂಟದ ಅಧ್ಯಕ್ಷ ಮಾಧವ್ ನಾಯ್ಕ್ ಹೇಳಿದರು.
ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿಯಾಗಿ ಈ ಒಕ್ಕೂಟವು ಕೆಲಸ ಮಾಡಲಿದೆ. ಈಗಾಗಲೇ ಹಲವು ಸಂಘಟನೆಗಳು ಜಿಲ್ಲೆಯಲ್ಲಿದ್ದರೂ ನಮ್ಮ ಸಮಸ್ಯೆಗಳ ಕೂಗು ರಾಜ್ಯ ಮಟ್ಟಕ್ಕೆ ತಲುಪುತ್ತಿಲ್ಲ. ಇದೇ ಕಾರಣಕ್ಕೆ ಎಲ್ಲಾ ಸಂಘಟನೆಗಳನ್ನು ಒಟ್ಟುಗೂಡಿಸಿ ಎಂಬತ್ತಕ್ಕೂ ಹೆಚ್ಚು ಸದಸ್ಯರು ಇರುವ ಒಕ್ಕೂಟ ರಚನೆ ಮಾಡಲಾಗಿದೆ ಎಂದರು. ಜಿಲ್ಲೆಯಲ್ಲಿ ತಾಲೂಕು ಆಸ್ಪತ್ರೆಗಳಲ್ಲಿ ವೈದ್ಯರ ನೇಮಕ, ಟೋಲ್ ವಸೂಲಾತಿಗೆ ವಿರೋಧ, ರಾಷ್ಟ್ರೀಯ ಹೆದ್ದಾರಿ ನಿಧಾನಗತಿ ಕಾಮಗಾರಿ ಸೇರಿದಂತೆ ಇನ್ನಿತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಮ್ಮ ಒಕ್ಕೂಟದಲ್ಲಿ ಚರ್ಚೆ ಮಾಡಿ ನಿಯೋಗದೊಂದಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯನ್ನ ಭೇಟಿ ಮಾಡಿ ಮನವಿ ಸಲ್ಲಿಸುತ್ತೇವೆ ಎಂದರು. ಬಂದರು ಹೋರಾಟ ನಡೆಯುತ್ತಿರುವ ವೇಳೆ ಹುಟ್ಟಿಕೊಂಡಿರುವ ಒಕ್ಕೂಟದ ಬಗ್ಗೆ ಪ್ರಶ್ನಿಸಿದಾಗ, ಈ ಸಂಘಟನೆಯನ್ನು ಕೇವಲ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ರಚಿಸಲಾಗಿದೆ. ಬಂದರು ಹೋರಾಟಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆದರೆ ಬಂದರು ಹೋರಾಟ ಸೂಕ್ಷ್ಮವಾಗಿರುವ ಕಾರಣ ನಾವು ಈ ಬಗ್ಗೆ ನಿರ್ಧಾರ ತೆಗೆದುಕೊಂಡಿಲ್ಲ. ಜಿಲ್ಲೆಯ ಜನರು ವಿರೋಧಿಸುವ ಯೋಜನೆಯನ್ನು ನಮ್ಮ ಒಕ್ಕೂಟ ಕೂಡ ಸಂಪೂರ್ಣ ವಿರೋಧಿಸಲಿದೆ ಎಂದರು.
ಬಹಳಷ್ಟು ಸಂಘಟನೆಯವರು ಬಂದು ತಮ್ಮ ಅಭಿಪ್ರಾಯವನ್ನು, ತಮ್ಮ ನೋವುಗಳನ್ನು, ಮತ್ತು ಏನೇನು ಆಗಬೇಕು ಅಂತ ಹೇಳಿ ಸಲಹೆಗಳನ್ನು ಸೂಚಿಸಿರ್ತಾರೆ. ಅದೇ ಪ್ರಕಾರ ನಾವು ಒಂದು ಒಕ್ಕೂಟದ ಸಭೆ ಮುಗಿದ ನಂತರ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಒಂದು ಸುಮಾರು ಒಂದು ಎಂಬತ್ತು ಜನರ ಒಂದು ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಸಂಘಟನೆಗಳ ನಾಗರಿಕರನ್ನು ತೆಗೆದುಕೊಂಡು ಒಂದು ಒಕ್ಕೂಟ ರಚನೆ ಈಗಾಗಲೇ ಮಾಡಿದ್ದೇವೆ. ಇದು ನಮ್ಮ ಒಕ್ಕೂಟ ನಮ್ಮ ಉತ್ತರಕನ್ನಡ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಅಭಿವೃದ್ಧಿಯ ಚಿಂತನೆ ಮಾಡಿ ನಮ್ಮ ಜನರಿಗೆ, ಉತ್ತರಕನ್ನಡ ಜನರಿಗೆ ಯಾವ ರೀತಿಯ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ದಿಶೆಯಲ್ಲಿ ಏನಾದರೂ ಅನ್ಯಾಯಗಳಾದರೆ ಅದಕ್ಕೆ ನಾವೇನು ಮಾಡಬೇಕು, ಇಂಥವೆಲ್ಲ ಚಿಂತನೆಗಳನ್ನು ಇಟ್ಟು ನಾವು ಒಂದು ಒಕ್ಕೂಟವನ್ನು ರಚನೆ ಆಗಿದೆ. ನಾವು ಒಕ್ಕೂಟ ರಚನೆ ಆದ ನಂತರ ಯಾವುದಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ಹೇಳಿದರೆ, ಎಲ್ಲ ಕಡೆಯಿಂದ ಬಂದಂಥ ಧ್ವನಿ ಅಂತ ಹೇಳಿದರೆ ಆರೋಗ್ಯದ ಬಗ್ಗೆ, ತಾಲೂಕಾ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ, ಆಮೇಲೆ ಬರೀ ರೆಫರ್ ಮಾಡೋದಾಗ್ತದೆ ತಾಲೂಕಾ ಆಸ್ಪತ್ರೆಯಿಂದ ಜಿಲ್ಲಾ ಆಸ್ಪತ್ರೆಗೆ ಅಥವಾ ನಮ್ಮ ಮೆಡಿಕಲ್ ಕಾಲೇಜಿಗೆ, ಮೆಡಿಕಲ್ ಕಾಲೇಜಿಂದ ಬೇರೆ ಕಡೆ ರೆಫರು, ಈ ಇಂಥವೇ ನಡೀತಾ ಇದ್ದಾವೆ ಮುಖ್ಯವಾಗಿ ಅದು. ಆಮೇಲೆ ಈ ರಸ್ತೆಗಳು ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭ ಆದ ರಸ್ತೆಗಳು ಇವತ್ತು ನೆನೆಗುದಿಗೆ ಬಿದ್ದಿದೆ, ಅಲ್ಲಲ್ಲಿ ಗುಡ್ಡ ಕುಸಿತ ಆಗ್ತಾ ಇದೆ. ಇವೆಲ್ಲ ಇವೆಲ್ಲದರ ಮಧ್ಯದಲ್ಲಿಯೂ ಸಹಿತ ಒಂದು ಸಾಂಘಿಕ ಹೋರಾಟ ಆಗಬೇಕಾದಂಥ ಅವಶ್ಯಕತೆ ಇದೆ. ಟೋಲ್ಗಳು ಪ್ರಾರಂಭ ಆಗಿ ಎಷ್ಟೋ ವರ್ಷ ಆಯಿತು, ರಸ್ತೆಗಳು ಪೂರ್ಣ ಆಗಿಲ್ಲ. ಈ ವಿಷಯದ ಬಗ್ಗೆ ನಾವು ಆ, ಪ್ರಮುಖವಾಗಿ ಆಸ್ಪತ್ರೆ, ರಸ್ತೆ, ಆಮೇಲೆ ಪ್ರವಾಸೋದ್ಯಮ, ಹೀಗೆ ಮುಂದಿನ ಅಭಿವೃದ್ಧಿಗೋಸ್ಕರ ನಾವು ಒಂದು ಎಲ್ಲರೂ ಸಂಘಟಿತರಾಗಬೇಕು ಅಂತೇಳಿ ಒಂದು ದಿಶೆಯಲ್ಲಿ ಎಲ್ಲ ಕಡೆಯಿಂದ, ಆ, ನಮ್ಮ ಎಲ್ಲ ತಾಲೂಕಿನಿಂದ, ಎಲ್ಲ ಸಮಾಜದವರಿಂದ, ಎಲ್ಲ ಜಾತಿ ಜನಾಂಗದವರಿಂದ ನಾವು ಆಯ್ಕೆ ಮಾಡಿಕೊಂಡು ನಮ್ಮ ಒಂದು ಸಲಹೆ ಮುಖಾಂತರ ನಾವು ಆ, ಈ ಒಂದು ಸಮಿತಿಯನ್ನು, ನಮ್ಮ ಒಕ್ಕೂಟವನ್ನು ರಚನೆ ಮಾಡಿದ್ದೇವೆ. ಇದು.
ಹೇಳಿದ್ದೆ ನಾನು, ನನಗೆ ಲಂಕೇಶ್ ಪತ್ರಿಕೆಯ ಚೀಫ್ ಬ್ಯೂರೋ ಆಗಿರುವಂಥ ರಾಜಶೇಖರ್ ನಾಯ್ಡು ಅವರು ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಭೂ ಹಕ್ಕು ಹೋರಾಟಗಾರರ ವೇದಿಕೆ ಅದು. ಅದು ದೊಡ್ಡ ದೊಡ್ಡ ಮಾಡಿದ್ರು, ಎಪ್ಪತ್ತೆರಡು ಸಾವಿರ ಎಕರೆಯನ್ನು ರಿಲೀಸ್ ಮಾಡಿಸಿಕೊಟ್ಟರು ರಾಜ್ಯ ಮಟ್ಟದಲ್ಲಿ. ಆ ಥರದ ಹೋರಾಟಗಾರರು ಅವರು ಫಿಲಮ್ ಪ್ರೊಡ್ಯೂಸರ್ ಆಗಿದ್ದಾರೆ, ಬೇರೆ ಬೇರೆ ಎಲ್ಲ ಆಗಿದ್ದಾರೆ. ಆದರೆ ಅವರು ಹಿಂದೆ ಸಿ ಎಂ ಅವರ ಪೊಲಿಟಿಕಲ್ ಬ್ಯೂರೋದಲ್ಲಿ ಇದ್ದಿದ್ದರಿಂದ ನಿಕಟವಾದ ಸಂಪರ್ಕ ಎಲ್ಲ ಇರುತ್ತೆ. ಆದರೆ ಅದು ಪೂರ್ವದಲ್ಲಿ ಮಹೇಂದ್ರ ನೋಡು, ಈ ಥರ ಏನೋ ಭಾಳ ಸಮಸ್ಯೆಗಳಾಗ್ತಿದೆ ಏನೇನೋ ಹೇಳ್ತಿದ್ದಾರೆ ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ, ನೀನು ಇದೆಯಾ, ನಾನು ಒಂಚೂರು ಬರ್ಬೋದಾ ಅಂತ. ಏ ಬಾ ಮಾರಾಯ, ಸರಿಯಾಗಿ ಮಾಡಬೇಕಾಗಿದೆ, ಇಲ್ಲಿ ಸಂಘಟನೆಗಳಿದ್ದಾವೆ, ಆದರೆ ನಮ್ಮ ಕೂಗು ಆಡಳಿತಕ್ಕೆ ಸರಿಯಾಗಿ ಯಾಕೋ ಭಾಳ ವರ್ಷಗಳಿಂದ ಮುಟ್ತಿಲ್ಲ. ನಾನು ಮೂವತ್ತು ವರ್ಷ ಆಯಿತು ಈ ಜಿಲ್ಲೆಗೆ ಬಂದು, ಯಾ- ಅದು ಹೇಗಿದೆ ಹಾಗೆ ಇದೆ. ನಾನು ಪಿ ಯು ಸಿಲಿ ಓದ್ದಾಗಿಂದ ಇಲ್ಲಿ ಬಂದಿದ್ದೇನೆ, ನೋಡಿದ್ರೆ ಐವತ್ತು ವರ್ಷದಿಂದ ಹಾಗೆ ಇದೆ ಇದು ಅನ್ನೋ ವಿಚಾರ ಹೇಳಿದಾಗ ಅವರು ಬಂದರು. ಬಂದಾಗ ಒಂದಷ್ಟು ಸಂಘಟನೆಗಳನ್ನ, ಮಾಧವ್ ನಾಯಕ್ ಅವ್ರನ್ನ, ಒಂದಷ್ಟು ಸಂಘಟನೆಗಳೆಲ್ಲ ಭೇಟಿಯಾಗಿದ್ರು ಅವರು. ಅವಾಗ ಒಂದು ಜಿಲ್ಲೆ ನಾವು ಹೋರಾಟ ಮಾಡಿ ಪ್ರವಾಸೋದ್ಯಮ ಮಾಡ್ಬೇಕಾದ್ರೆ ಸಂಘಟನೆಗಳ ಸಂಘಟನೆ ಮಾಡಿ ಜಿಲ್ಲಾ ಬುಡಕಟ್ಟು ನಮ್ಮ ಇದನ್ನೇನು ಮಾಡಿದ್ದು.
ಪತ್ರಕರ್ತ ಮಹೇಂದ್ರ ಕುಮಾರ್, ಗ್ರಾಹಕರ ಮತ್ತು ನಾಗರಿಕರ ಕ್ಷೇಮಾಭಿವೃದ್ಧಿ ಕಲ್ಯಾಣ ಸಂಘದ ಕೆಆರ್ ದೇಸಾಯಿ, ಜಿಲ್ಲಾ ಹಾಲಕ್ಕಿ ಸಮುದಾಯದ ಹನುಮಂತಗೌಡ, ಅಗೇರ್ ಸಮುದಾಯದ ಡಾಕ್ಟರ್ ಆರ್ಜಿ ಗುಂದಿ, ನಾಡವರ ಸಮಾಜದ ಪ್ರದೀಪ್ ನಾಯಕ್ ದೇವರಬಾವಿ, ಪ್ರೀತಂ ಮಾಸೂರ್ಕರ್ ಸೇರಿದಂತೆ ಇನ್ನಿತರರು ಇದ್ದರು. Canara plus news, Karwar.